ಈಗ ನಾನು ಎಷ್ಟು ಪಾತ್ರಗಳನ್ನು ನಿರ್ವಹಿಸ್ತೀನಿ? ಸ್ನೇಹ ಸಂಬಂಧದಲ್ಲಿ ಪಾತ್ರ ಎರಡೇ ಪಾತ್ರಗಳಿರೋದು, ಒಂದು ವೃತ್ತಿಯಲ್ಲಿ, ಇನ್ನೊಂದು ಸ್ನೇಹ ಸಂಬಂಧದಲ್ಲಿ. ಸ್ನೇಹ ಸಂಬಂಧ ಅಂತಂದರೆ ಈಗ ನಮ್ಮ ಅಪ್ಪ ಅಮ್ಮನಿಗೆ ನಾನು ಮಗ, ಅಕ್ಕನಿಗೆ ತಮ್ಮ, ತಂಗಿಗೆ ಅಣ್ಣ, ಅಣ್ಣನಿಗೆ ತಮ್ಮ, ಹಾಗೇನು ತಮ್ಮನಿಗೆ ನಾನು ಅಣ್ಣ ಆಗ್ತೀನಿ, ಹೆಂಡತಿಗೆ ಗಂಡ, ಮಕ್ಕಳಿಗೆ ನಾನು ಅಪ್ಪ. ಸೊ ಇನ್ನು ಚಿಕ್ಕಪ್ಪ, ದೊಡ್ಡಪ್ಪ, ಅತ್ತೆ, ಮಾವ, ಒಬ್ಬೊಬ್ಬರು ಒಂದೊಂದು ರೀತಿ. ನಾನು ಯಾರಿಗೋ ಅತ್ತೆ ಅಂತ ಕರಿತೀನಿ, ನನಗೆ ಯಾರೋ ಮಾವ ಅಂತ ಕರೀತಾರೆ. ಹಂಗಾಗಿರೋದ್ರಿಂದ ಎಲ್ಲ ಪಾತ್ರಗಳನ್ನು ನಾವಿಲ್ಲಿ ನೋಡ್ಬೋದು. ಇದು ರಿಲೇಟಿವ್ಸಲ್ಲಿ, ಅದು ಹತ್ರದಾಗಲಿ ದೂರದಾಗಲಿ. ಇನ್ನು ಸ್ನೇಹಿತರು, ನೆರೆಹೊರೆಯವರು ಅಂತ ಕರಿತೀರಿ. ಯಾರು ನೆರೆಯವರು? ಅಕ್ಕಪಕ್ಕದಲ್ಲಿರೋರು. ಸಹೋದ್ಯೋಗಿಗಳು ಅಂತ ಕರಿತೀರಿ. ಅಂದರೆ ಒಂದು ಕಡೆ ಕೆಲಸ ಮಾಡುವಂಥವರೆಲ್ಲ ಸಹೋದ್ಯೋಗಿಗಳು. Friend circle, close friend, best friend, so professional friend, ಈ ರೀತಿ ಹಲವಾರು 9 ಥರ ಫ್ರೆಂಡ್ಗಳಿದೆ. ಯಾರೋ ಒಬ್ರನ್ನ ನೀವು ಫ್ರೆಂಡ್ಗಳು ಅಂತ ಕರೀತೀರಿ. ಅವರೆಲ್ಲ ಸ್ನೇಹಿತರು, ಕಿರಿಯ ಸ್ನೇಹಿತ, ಹಿರಿಯ ಸ್ನೇಹಿತ. ಹಾಗಾಗಿ ಸ್ನೇಹಿತರು, ಆತ್ಮೀಯರು, ಮಿತ್ರರು, ಗೆಳೆಯರು, ಸೊ ಇದೆಲ್ಲದಕ್ಕೂ ಆಲ್ಮೋಸ್ಟ್ ಒಂದೇ ಅಂತ ಅನಿಸುತ್ತೆ, ಬಟ್ ಒಂದೇ ತಾಯಿ ಮಕ್ಕಳು, ಆದರೆ ಬೇರೆ ಬೇರೆ ಅರ್ಥಗಳನ್ನು ಕೊಡ್ತದೆ. ಸೊ ಈ ರೀತಿ ಒಂದೊಂದು ನೆರೆಹೊರೆಯವರು ಸ್ನೇಹ ಸಂಬಂಧದಲ್ಲಿ ಇರ್ತಾನೆ. ಇದು ಸ್ನೇಹ ಸಂಬಂಧದಲ್ಲಿರೋ ಸ್ಥಾನಮಾನಗಳು ಬೇರೆ, ವ್ಯಾಪಾರ ವ್ಯವಹಾರದಲ್ಲಿರೋ ಸ್ಥಾನಮಾನಗಳು ಬೇರೆ. ಅವನು ಟ್ರಾಫಿಕ್ ಪೊಲೀಸು, ಅವನು ಸಿವಿಲ್ ಪೊಲೀಸು, ಅವನು ಕ್ರೈಮ್ ಬ್ರಾಂಚಲ್ಲಿರೋನು ಪೊಲೀಸು, ಆದರೆ ಯೂನಿಫಾರ್ಮ್ ಹಾಕೊಳ್ಳಲ್ಲ, but is a police crime branch. So ಹಂಗಾಗಿರೋದ್ರಿಂದ ಒಂದೊಂದು ಪೊಸಿಷನ್ಗೆ ಒಂದೊಂದು ಪರ್ಮಿಷನ್ ಕೊಟ್ಟಿರ್ತಾರೆ. ಅದನ್ನೆಲ್ಲ ನಾವು ಹಾಕೊಳ್ಳೋದು single star, double star, triple star, IAS officer, IPS officer, commissioner, police commissioner. So ಈ ರೀತಿ ಬೇರೆ ಬೇರೆ ರೀತಿ ವಿಧ ವಿಧವಾಗಿರ್ತವೆ. Councillor, MLA, MP, so CM, PM, ರಾಷ್ಟ್ರಪತಿ, ಈ ರೀತಿ ಹಲವಾರು ಹುದ್ದೆಗಳು. ನೀವಿನ್ನು ನೇವಿಗೆ ಹೋಗಿ ಅಲ್ಲೊಂಥರ ಒಂದಷ್ಟು ಪೊಸಿಷನ್ಗಳಿರ್ತವೆ, ಒಂದು 10-12. BSFಗೆ ಹೋಗಿ ಅಲ್ಲೊಂದು 10-12 ಇರ್ತವೆ. ಏರ್ಫೋರ್ಸ್ಗೆ ಹೋಗಿ ಅಲ್ಲೊಂದು 10-12 ಇರ್ತವೆ. ನೀವು ಇಸ್ರೋಗೆ ಹೋಗಿ ಅಲ್ಲೊಂದು 10-12 ಇರ್ತವೆ. ಪ್ರತಿಯೊಂದು ಕಂಪ್ನಿಲಿ ಒಂದು 10-12, 15, 20 ಮೇಲೂ ಮಾಡ್ಕೊಂಡು ಅಂತ ಇರ್ತವೆ. ಇದೆಲ್ಲ ಪೊಸಿಷನ್. ಅದಕ್ಕೆ ಎರಡು ರೀತಿ ಮನುಷ್ಯ ಈ ವೇಷಗಳನ್ನಾಗಲಿ ಧರಿಸ್ತಾನೆ ಇರ್ತಾನೆ. ಒಂದು ಸ್ನೇಹ ಸಂಬಂಧದಲ್ಲಿ, ಇನ್ನೊಂದು ವೃತ್ತಿಯಲ್ಲಿ. ಪ್ರತಿಯೊಬ್ಬ ಮನುಷ್ಯ ಸಮಾಜದಲ್ಲಿ ಗುರುತಿಸೋದು ವೃತ್ತಿಯಿಂದನೇ. ಅವನು ಏನು ವೃತ್ತಿ ಮಾಡ್ತಾನೋ ಅವನ ಹೆಸರು ಗೊತ್ತಿಲ್ಲದ್ರು ಬರ ಎಲ್ಲಿ ಪೈಂಟ್ರ್ ಅಂತ ಕರೀತಾರೆ, ಬರ ಕಾರ್ಪೆಂಟ್ರ್, ಮೆಕ್ಯಾನಿಕ್ ತಾನೆ, ಬೈಲಿ ಮೆಕ್ಯಾನಿಕ್. ಸೊ ಹಾಲಪ್ಪ, ಅವನ ಹೆಸರೇನೋ ಗೊತ್ತಿಲ್ಲ, ಹಾಲಪ್ಪ, ಹಾಲು ಮಾರ್ತಾನೆ, ಅದಕ್ಕೋಸ್ಕರ ಹಾಲಪ್ಪ.
ದೋಬಿ ಬಾರಯ್ಯ ಅಂತ ಕರೀತಾರೆ. ಕಟಿಂಗ್ ಮಾಡೋನು ಕೆಲವರು ಅಜಾಮ ಅಂತ ಕರೀತಾರೆ. ಅದು ಏಕವಚನ ಅಜಾಮ ಅನ್ನೋದನ್ನು ಹಂಗೆ ಹೇಳ್ಬಾರ್ದು. ಸೊ ಅದನ್ನು ಅವ್ರಿಗೊಂದು ವೃತ್ತಿಗೊಂದು ಗೌರವ ಕೊಡಬೇಕು, ಅದನ್ನು ಮಾಡ್ತಾರೆ, ಅದನ್ನು ಹೇಳಬೇಕು. ಕೆಲವ್ರು ಹಂಗೆ ಕರೀತಾರೆ. ಸೊ ಹಂಗಾಗಿರೋದ್ರಿಂದ ಪ್ರತಿಯೊಂದು ಪಾತ್ರಗಳನ್ನು ಅವರು ನಿರ್ವಹಿಸ್ತಾನೆ ಇರ್ತಾರೆ. ಒಬ್ಬ ವ್ಯಕ್ತಿ ಎಷ್ಟೊಂದು ಪಾತ್ರ ಸ್ನೇಹ ಸಂಬಂಧದಲ್ಲಿ ಹೊರಗಡೆ ಇಷ್ಟೆಲ್ಲ ಪಾತ್ರಗಳನ್ನು ನಿರ್ವಹಿಸ್ಬೇಕು. ಈ ಪಾತ್ರಗಳನ್ನು ನಾವೇನಾದರೂ ಅತ್ಯದ್ಭುತವಾಗಿ ತಿಳ್ಕೊಂಬಿಟ್ರೆ ಬಹಳ ಅದ್ಭುತವಾಗಿ ಸುಲಲಿತವಾಗಿ ಜೀವನ ಸಾಗ್ತಾ ಇರ್ತದೆ. ಯಾರಿಗೆ ಈ ಪಾತ್ರಗಳು ಗೊತ್ತಾಗೋದಿಲ್ವೋ ಅವರು ಸಮಸ್ಯೆ ಒಳಗಡೆ ಸಿಗಾಕೊಂಡ್ಬಿಡ್ತಾರೆ, ತಲೆ ಚಚ್ಕೋತಾರೆ, ಗೋಳಾಡ್ತಾರೆ, ಎಲ್ಲೋ ಹೋಗಿ ಬಿದ್ದು ಬಿಡ್ತಾರೆ, ಏನೋ ವಿಷ ಕುಡಿದು ಬಿಡ್ತಾರೆ, ಸತ್ರೆ ನೆಗದ್ ಬಿದ್ದ ಹೋಗ್ಲಿ, ಪಾಪ ಇರೋರ್ಗೂ ಕಷ್ಟ, ಹಾಸ್ಪಿಟ್ಲಿಗೆ ಹೋಗಿ ಅವ್ರಿಗೊಂದಷ್ಟು ಖರ್ಚು ಮಾಡಿ ಬದುಕ್ಬಿಟ್ಟ. ಈಗೇನು ಗತಿ? ಎಲ್ಲರೂ ಕೂಡ ಅವಳೊಬ್ಳು ಮಾಡಿದ ತಪ್ಪಿಗೆ ಅವನೊಬ್ಬ ಮಾಡಿರೋ ತಪ್ಪಿಗೆ ಅನುಭವಿಸ್ತಾರೆ ಮನೇಲಿರೋರೆಲ್ಲ. ಯಾಕೆ ಹಿಂಗೆ ಮಾಡ್ಕೊಂಡ್ರು? ಈ ಪಾತ್ರಗಳು ಗೊತ್ತಿಲ್ಲ, ನಿರ್ವಹಣೆ ಮಾಡೋದು ಗೊತ್ತಿಲ್ಲ. ಆ ಪಾತ್ರಗಳನ್ನು ಅರ್ಥ ಮಾಡ್ಕೊಂಬಿಟ್ರೆ ಸಾಕು. ಒಬ್ಬ ಹೀರೋ ನೋಡಪ್ಪ, ಈ ಪಿಕ್ಚರಲ್ಲಿ ನೀನು ಹೀರೋ, ಅವ್ನು ತಿಳ್ಕೊಂಡ ಆ ಪಾತ್ರದೊಳಗಡೆ ಧುಮುಕ್ತಾ ಹೀರೋ ಕ್ಯಾರೆಕ್ಟರ್ ಮಾಡ್ದ. ಅದೇ ಪಿಕ್ಚರ್ ಭಾಗ 2 ಬಂತು, ಅದೇ ಹೀರೋ ಈಗ ವಿಲ್ಲನ್. ಅವನು ಈಗ ವಿಲ್ಲನ್ ಅಂತ ಅಕ್ಸೆಪ್ಟ್ ಮಾಡ್ಕೊಂಡು ಅದ್ರೊಳಗಡೆ ಧುಮುಕ್ತಾ ಪಾತ್ರದಲ್ಲಿ ಒಳ್ಳೆ ಅದ್ಭುತವಾಗಿ ನಟನೆ ಮಾಡ್ದ, ಅವಾರ್ಡ್ ಗಿವಾರ್ಡ್ ಎಲ್ಲ ಬಂತು, ಮುಗೀತು. ಈಗ ಇದೇ ಪಾತ್ರದಲ್ಲಿ ನಿನ್ನ ಸ್ನೇಹಿತನ ಪಾತ್ರ, ಇನ್ನೊಂದು ಪಿಕ್ಚರಲ್ಲಿ ನಿನ್ನ ಸ್ನೇಹಿತ, ಅವನು ಎಲ್ಲ ಪಾತ್ರಗಳನ್ನು ಅತ್ಯದ್ಭುತವಾಗಿ ನಿಭಾಯಿಸ್ಕೊಂಬರ್ತಾವನೆ. ಎಲ್ಲ ಸಿನಿಮಾ ಮಾಡಿದ್ರು ಅವ್ನಿಗೆ ಅವಾರ್ಡ್ ಬರ್ತಾ ಇದೆ. ಅದು ಸಿನಿಮಾ ಕತೆ ಆಯ್ತು. ಈಗ ನನ್ನ ಕತೆ ಏನು? ನಾನು ಮಗ ಅನ್ನೋ ಕ್ಯಾರೆಕ್ಟರ್ ನಿಭಾಯಿಸ್ತಾ ಇದ್ದೀನಿ, ಅತ್ಯದ್ಭುತವಾಗಿ ತಿಳ್ಕೊ ಅದನ್ನು. ಸಿಸ್ಟಮ್ ಅಂಡ್ ಪ್ರೋಸೆಸ್ ಎವ್ರಿಥಿಂಗ್. ಇಡೀ ಪ್ರಪಂಚದಲ್ಲಿ ಮನುಷ್ಯ ಹುಟ್ಟಿದಾಗ್ಲಿಂದ ಸಾಯೋವರೆಗೂ ಈ ಸಿಸ್ಟಮ್ ಅಂಡ್ ಪ್ರೋಸೆಸ್, ಆ ಸಿಸ್ಟಮ್ ಅಂತ ತಿಳ್ಕೊಳ್ಳಿ. ಪರಿವಾರ, ಕುಟುಂಬ ಅನ್ನೋದು ಒಂದು ಸಿಸ್ಟಮ್, ಪ್ರೋಸೆಸ್, ವಿಧಿವಿಧಾನಗಳು, ರೀತಿ ನೀತಿಗಳು, ಅದರ ನಿಯಮಾವಳಿಗಳು, ಇದೆಲ್ಲವನ್ನ ನೀವು ತಿಳ್ಕೊಂಬಿಟ್ರೆ, ಈಗ ನಾನು ತಂದೆ ತಾಯಿಗೆ ನಾನು ಮಗ, ನನ್ನ ಜವಾಬ್ದಾರಿ ಏನು, ಕರ್ತವ್ಯ ಏನು ಅಂದರೆ ಅಗೇನ್ ನನ್ನ ವೇಷ ಏನು, ನನ್ನ ಪಾತ್ರ ಏನು, ಆ ಪಾತ್ರವನ್ನು ನೀವು ಅದ್ಭುತವಾಗಿ ಮಗನ ಪಾತ್ರವನ್ನು ನಿಭಾಯಿಸಬೇಕು. ನನಗೂ ಅಪ್ಪ ಅಮ್ಮ ಇದ್ದಾರೆ, ಹಣ್ಣಾಗಬಿಟ್ಟವ್ರು ಪಾಪ. ನಮ್ಮ ಅಪ್ಪ ಅಮ್ಮ ಇಬ್ಬರು 96 ವರ್ಷ, ನಮ್ಮಮ್ಮನಿಗೆ ಒಂದು 79-80 ವರ್ಷ ಅವ್ರಿಗೆ, ಇಬ್ಬರು ಹಣ್ಣಾಗಿದ್ದಾರೆ. ಈಗ ನಾನು ಹೆಂಡತಿ ಇದ್ದಾಳೆ, ಮಕ್ಕಳಿದ್ದಾರೆ, ತಂದೆಯ ಜವಾಬ್ದಾರಿಯನ್ನು ಹೊತ್ಕೊಂಡಿದ್ದೀನಿ. ಅಪ್ಪ ಅಮ್ಮನ ಜವಾಬ್ದಾರಿನೂ ಹೊತ್ಕೊಂಡಿದ್ದೀನಿ, ಹೆಂಡತಿ ಗಂಡನ ಜವಾಬ್ದಾರಿನೂ ಹೊತ್ಕೊಂಡಿದ್ದೀನಿ, ಮಕ್ಕಳ ಜವಾಬ್ದಾರಿನೂ ಹೊತ್ಕೊಂಡಿದ್ದೀನಿ. ಜೊತೆಗೆ ಒಡ ಹುಟ್ಟಿದವರು ಅಂತ ಇರ್ತಾರೆ, ಅಕ್ಕ ತಂಗಿ ಅಣ್ಣ ತಮ್ಮ, ತುಂಬಿದ ಕುಟುಂಬ ನಮ್ಮದು, ಎಲ್ಲರೂ ಇದ್ದಾರೆ. ಅಕ್ಕನಿಗೂ ಮದುವೆ ಆಗಿದೆ, ತಂಗನಿಗೂ, ಎಲ್ಲರಿಗೂ ಅಣ್ಣ ತಮ್ಮಂದ್ರೆ ಎಲ್ಲರಿಗೂ ಮದುವೆ ಆಗಿದೆ. ಅವ್ರಿಗೂ ಎರಡೆರಡು ಮಕ್ಕಳವೆ. ಮೊಮ್ಮಕ್ಕಳಿಗೂ ಕೂಡ, ನಮ್ಮ ಅಣ್ಣನ ಮಗಳಿಗೂ ಮಗಳಾಗೋಯ್ತು, ಅಕ್ಕನ ಮಗಳಿಗೂ ಮಕ್ಕಳಾಯಿತು. ಹಂಗಾಗಿರೋದು ಮೊಮ್ಮಕ್ಕಳು ಕೂಡ ಇದ್ದಾರೆ. ಸೊ ಇಲ್ಲಿ ಪಾತ್ರಗಳ ನಿರ್ವಹಣೆಯನ್ನು ನಾವು ಅಚ್ಚುಕಟ್ಟಾಗಿ ತಿಳ್ಕೊಬಿಡ್ಬೇಕು. ತಾಯಿ ಹತ್ರ ಏನು ಮಾತಾಡಬೇಕು, ಎಷ್ಟು ಮಾತಾಡಬೇಕು, ಎಲ್ಲಿ ಮಾತಾಡಬೇಕು, ಇದಕ್ಕೆ ಪರಿಜ್ಞಾನ ಅಂತ ಕರೀತಾರೆ. ಅಂದರೆ ಇದೇನು, ಇದು ಮೌಸ್, ಇದು ಏನು, ಇದು ಯಾಕೆ ಅನ್ನೋದನ್ನು ತಿಳ್ಕೊಂಬಿಡಿ. ಇದಾದಮೇಲೆ ಇದನ್ನು ಎಲ್ಲಿ ಉಪಯೋಗಿಸ್ಬೇಕು, ಹೇಗೆ ಉಪಯೋಗಿಸ್ಬೇಕು, ಎಷ್ಟು ಉಪಯೋಗಿಸ್ಬೇಕು, ಯಾವಾಗ ಉಪಯೋಗಿಸ್ಬೇಕು, ಎಲ್ಲಿ ಉಪಯೋಗಿಸ್ಬೇಕು, ಹೇಗೆ ಉಪಯೋಗಿಸ್ಬೇಕು, ಎಷ್ಟು ಉಪಯೋಗಿಸ್ಬೇಕು, ಯಾವಾಗ ಉಪಯೋಗಿಸ್ಬೇಕು, ಇದು 4 ಪರಿಜ್ಞಾನ. ಅಂದರೆ ಒಂದು ವಸ್ತು ನೀವೇನೇ ತಗೊಂಡ್ರು ಕೂಡ ಇದು ಪೆನ್ನು ಬರೆಯೋದಕ್ಕೆ ಬಳಸ್ತೀರಿ, ಇದೇನು, ಇದು ಯಾಕೆ ಗೊತ್ತಾಗ್ಬಿಡ್ತು. ಇದಾದಮೇಲೆ 4 ಪಾಯಿಂಟ್ಗಳು, ಟೋಟಲ್ 5. ಇದನ್ನು ನೀವು ತಿಳ್ಕೊಂಬಿಟ್ರೆ ಈಗ ನಾನು ತಾಯಿ ಹತ್ರ ವ್ಯವಹಾರ ಮಾಡುವಂಥ ರೀತಿ ನೀತಿ ಅಂದರೆ ನನ್ನ ಒಂದು ಪಾತ್ರವನ್ನು ತಾಯಿ ಹತ್ರ ಬೇರೆ, ತಾಯಿ ಹತ್ರ ಮಾಡ್ದಂಗೆ ಹೆಂಡತಿ ಹತ್ರ ಮಾಡೋಕ್ಕಾಗಲ್ಲ, ಹೆಂಡತಿ ಹತ್ರ ಬೇರೆ ವ್ಯವಹಾರ, ಹೆಂಡತಿ ಹತ್ರ ಮಾಡ್ದಂಗೆ ಅಕ್ಕ ತಂಗಿರ ಹತ್ರ ಮಾಡೋಕ್ಕಾಗಲ್ಲ, ಅದೇ ಬೇರೆ ವ್ಯವಹಾರ. ಅಂದರೆ ಬೇರೆ ಪಾತ್ರಗಳಲ್ಲಿ ನನಗೆ 2 ಹೆಣ್ಮಕ್ಳವೆ ಅಂತ ಇಟ್ಕೊಳ್ಳಿ, ಒಂದೇ ಇರೋದು ಒಂದು ಮಗು, ಒಂದು ಗಂಡು ಮಗ, ಒಂದು ಹೆಣ್ಮಗ, ಬಟ್ 2 ಹೆಣ್ಣು ಮಕ್ಕಳಿವೆ. ಆ ಹೆಣ್ಣು ಮಕ್ಕಳ ಹತ್ರ ಹೆಂಡತಿ ಹತ್ರ ನಡ್ಕೊಳಂಗಾಗಲ್ಲ, ಅಕ್ಕ ತಂಗಿರ ಥರ ನಡ್ಕೊಳಕ್ಕಾಗಲ್ಲ, ಅಮ್ಮನ ಥರ ನಡ್ಕೊಳಕ್ಕಾಗಲ್ಲ. ಈ ಎಲ್ಲ ಪಾತ್ರಗಳು ಬೇರೆ ಬೇರೆ. ಅಮ್ಮನ ಹತ್ರ ಮಾತಾಡಿಸೋ ರೀತಿ, ನೋಡೋ ದೃಷ್ಟಿಕೋನ ಬೇರೆ. ಹೃದಯ ಅಮ್ಮ ಅಂತ ಕರೆದಿದ ತಕ್ಷಣನೇ ಮೆದುಳು ಮತ್ತು ಹೃದಯ ನನ್ನ ನಾಲಿಗೆಯಲ್ಲಿ ಬೇರೆ ಬೇರೆ ಪದಗಳನ್ನು ಹುಟ್ಟಿಸ್ತವೆ. ಚೆನ್ನಾಗಿ ತಿಳ್ಕೊಳ್ಳಿ, ನಾನು ಹೇಳ್ತಾ ಇರೋದು ಅರ್ಥ ಮಾಡ್ಕೊಳ್ಳಿ. ಮೆದುಳು ಮತ್ತು ಹೃದಯ ಅಮ್ಮ ಅಂತ ಕರೆದಿದ ತಕ್ಷಣನೇ ನನ್ನ ನಾಲಿಗೆಯಿಂದ ಅದು ಏನನ್ನು ಕಳಿಸ್ಬೇಕು ಅದು ಕಳಿಸ್ತದೆ. ಕೆಲವರಿಗೆ ಅದು ನಾಲಿಗೆ ಶುದ್ಧ ಇಲ್ಲದೆ ಇರೋದ್ರಿಂದ ಅವಾಚ್ಯ ಶಬ್ದಗಳನ್ನು ಬರೆಸ್ತಾರೆ ತಾಯಿಗೆ. ಹೆಂಡತಿ ಅಂತ ಅಂದಿದ ತಕ್ಷಣನೇ ಅದು ಶಬ್ದಗಳು ಬೇರೆ ಬರ್ತವೆ, ಮಾತುಗಳು ಬೇರೆ ಬರ್ತವೆ. ಅಕ್ಕ ತಂಗಿ ಅಂದಿದ ತಕ್ಷಣನೇ ಬೇರೆ ಬರ್ತವೆ, ಮಗಳು ಅಂದಿದ ತಕ್ಷಣನೇ ಬೇರೆ ಬರ್ತವೆ. ಇದು ಹೃದಯ ಮತ್ತು ಮೆದುಳು ಸ್ಪಂದಿಸುವಂಥ ರೀತಿ. ಅದೇ ಥರ ಹೆಣ್ಮಕ್ಳದಾಯ್ತು, ಗಂಡು ಮಗು ಅಪ್ಪ ಅಂದರೆ ಬೇರೆ ರೀತಿ, ಅಣ್ಣ ತಮ್ಮಂದಿರು ಅಂದರೆ ಬೇರೆ ರೀತಿ, ಸ್ನೇಹಿತ ಅಂದರೆ ಬೇರೆ ರೀತಿ, ಮಗ ಅಂದರೆ ಬೇರೆ ರೀತಿ. ಇನ್ನು ನಾವು ಪಾತ್ರಗಳು ಹೇಳ್ತಾ ಹೋದರೆ, ಈಗ ನನಗೆ ವಿದ್ಯಾರ್ಥಿಗಳಿಗೆ ಯಾರ್ಯಾರು ಹೊಸಬ್ರು ಬಂದಿದ್ರು, ನೀವೆಲ್ಲ ವಿದ್ಯಾರ್ಥಿಗಳು, ನನ್ನನ್ನು ನೇರವಾಗಿ ಬಂದು ಭೇಟಿ ಮಾಡ್ತಾರೆ, ಅವರೆಲ್ಲ ಕ್ಲೈಂಟ್ಸ್ಗಳು. ಸೊ ವಿದ್ಯಾರ್ಥಿಯಿಂದ ನಾನು ಶಿಷ್ಯ ಆಗ್ತೀನಿ ಗುರಿ ಅಂತಂದರೆ ಆಯ್ತು ಬಾರಯ್ಯ, ಶಿಷ್ಯನ್ ಮಾಡ್ಕೋತೀನಿ. ಸೊ ವಿದ್ಯಾರ್ಥಿಯಿಂದ ಈಗ ಅವನು ಶಿಷ್ಯ ಅನ್ನೋ ಪೊಸಿಷನ್ ತಗೊಂಡ ಪಾತ್ರ ನಿರ್ವಹಿಸ್ತಾನೆ. ಈಗ ನೀವೆಲ್ಲ ವಿದ್ಯಾರ್ಥಿಗಳು ನನಗೆ. I am a teacher, spiritual teacher. Krishnaswara Vijnana ಅನ್ನೋ ಒಂದು ತರಗತಿಯನ್ನು ನಾನು ನಡೆಸ್ತಾ ಇರುವಂಥ ಶಿಕ್ಷಕ. ಸೊ ನೀವೆಲ್ಲ ಯಾರು ವಯಸ್ಸಲ್ಲಿ ಚಿಕ್ಕವ್ರು ಇರ್ಬೋದು, ದೊಡ್ಡವ್ರು ಇರ್ಬೋದು, ನೀವು ಯಾವುದೇ ಕೆಲಸಗಳು ಮಾಡ್ತಾ ಇರ್ಬೋದು. ನನಗೆ ಈಗ ನೀವು ವಿದ್ಯಾರ್ಥಿಗಳು, ಅಥವಾ ನೀವೇ ಏನಾದರೂ ಮಾಡಿದ್ರೆ ನಾನು ಬಂದು ಸೇರ್ಕೊಂಡ್ರೆ ನಾನು ವಿದ್ಯಾರ್ಥಿ ನಿಮಗೆ.
ಖಂಡಿತವಾಗ್ಲೂ ನಾನು ಗುರೂಜಿ ಅಲ್ಲ, ಯಾವುದೂ ಅಲ್ಲ, ನಾನು ಸ್ಟೂಡೆಂಟಾಗಿ ನಿಮ್ಮ ಹತ್ರ ಬರ್ತೀನಿ, ನೀವೇನು ಹೇಳ್ತೀರೋ ಅದನ್ನು ಕೇಳ್ತೀನಿ. ಸೊ ಇಲ್ಲಿ ಮೂಲವಾಗಿ ಇದನ್ನೆಲ್ಲ ತಿಳ್ಕೊಳ್ಬೇಕು ಪ್ರತಿಯೊಬ್ಬನು ಕೂಡ, ನಾನು ಯಾವ ಪಾತ್ರ ನಿರ್ವಹಿಸ್ತಾ ಇದ್ದೀನಿ ಏನು ಅಂತ. ಇದು ನಿಸರ್ಗದಿಂದ ಒಂದು ಬರ್ತದೆ, ಚೆನ್ನಾಗಿ ತಿಳ್ಕೊಳ್ಳಿ. ಇದು ನೀವಲ್ಲ, ಈ ಪಾತ್ರಗಳನ್ನೆಲ್ಲ ನಿರ್ವಹಿಸ್ತಾ ಇರೋದು ನೀವಲ್ಲ, ನಿಸರ್ಗ ನಿಮ್ಮ ಮೂಲಕ ಮೆದುಳು ಮತ್ತು ಹೃದಯದ ಮೂಲಕ ಎಲ್ಲ ಮಾತುಗಳನ್ನು ಅಥವಾ ಕಣ್ಣಿನಿಂದ ನೋಡುವಂಥ ದೃಷ್ಟಿಕೋನವನ್ನು ಅಥವಾ ಪಂಚೇಂದ್ರಿಯಗಳನ್ನು ನಾವು ಅನುಭವಗಳು ಏನು ಪಡ್ಕೊಳ್ತೀವಿ, ಇದು ನಿಸರ್ಗ ಮೇಂಟೈನ್ ಮಾಡ್ತದೆ. ಪೂರ್ಣ ಪ್ರಮಾಣದಲ್ಲಿ ಅದು ತಗೊಳ್ಳೋದಿಲ್ಲ, ಒಂದು 50% ನಿಮ್ಗೆ ಅರ್ಥ ಆಗಲಿ ಅಂತ ಒಂದು 50% ತಗೊಂಡಿರ್ತದೆ. ಇನ್ನು 50% ನಿಮ್ಮ ಕೈಲಿರ್ತದೆ. ಅದು ನಿಮ್ಮ ಬುದ್ಧಿ ಜ್ಞಾನಕ್ಕೆ ಬಿಟ್ಟಂಥದ್ದು. ನಿಮ್ಮ ತಲೆಯಲ್ಲಿ ಏನೇನು ಆಲೋಚನೆಗಳಿದೆಯೋ, ಒಳ್ಳೆಯ ಆಲೋಚನೆಗಳಿದೆಯಾ, ಕೆಟ್ಟ ಆಲೋಚನೆಗಳಿದೆಯಾ, ತಾಯಿಯನ್ನು ಕೆಟ್ಟ ದೃಷ್ಟಿಲಿ ನೋಡುವಂಥವ್ರು ಬಂದವರು ನಾನು ಕಣ್ಣಾರೆ ಕಂಡಿದ್ದೀನಿ, ಅವ್ರನ್ನೆಲ್ಲ ಕೌನ್ಸಿಲಿಂಗ್ ಮಾಡಿದ್ದೀನಿ, ಹಿಪ್ನೋಥೆರಪಿ ಮಾಡಿದ್ದೀನಿ. ಮಗಳನ್ನು ಕೆಟ್ಟ ದೃಷ್ಟಿಲಿ ನೋಡುವಂಥವ್ರು ಇದ್ದಾರೆ, ಅಕ್ಕ ತಂಗಿದಿರನ್ನ ಕೆಟ್ಟ ದೃಷ್ಟಿಲಿ ನೋಡುವಂಥವ್ರು ಇದ್ದಾರೆ. ಸೊ ಅದು ನಿನ್ನ ಅಜ್ಞಾನದಿಂದ, ದಡ್ಡತನ, ಮೂರ್ಖತನ, ಸಹವಾಸದಿಂದ ಸನ್ಯಾಸಿ ಕೆಟ್ಟ ಅಂತಾರೆ. ಆ ರೀತಿ ಕಣ್ಣಾರೆ ನಾನು ನನ್ನ ಅನುಭವಗಳನ್ನು ಕೆಲವೊಂದು ಹೇಳ್ಕೊಳಕ್ಕಾಗಲ್ಲ, ಬಂದವ್ರಿಗೆ ಬೇಕಾದ್ರೆ ಹೇಳ್ತೀನಿ ಅಷ್ಟೇ. ಬಟ್ ಸೋಷಿಯಲ್ ಮೀಡಿಯಾದಲ್ಲಿ ಇವೆಲ್ಲ ಹೇಳೋಕ್ಕಾಗಲ್ಲ. ಏನೋ ಕ್ಲಾಸಿಗೆ ಬಂದಿದ್ದೀರಾ, ಅದರಲ್ಲಿ ಸ್ವಲ್ಪ ಸುಮ್ಮನೆ ಒಂದು ಸಬ್ಜೆಕ್ಟ್ ಮಾತ್ರ ಮುಟ್ಟಿಸ್ತಾ ಇದ್ದೀನಿ ಅಷ್ಟೇ. ಸೊ ಹಲವಾರು ಹೇಳದೇ ಇರೋವಂಥ ವಿಚಾರಗಳು ಸಾಕಷ್ಟಿದ್ದಾವೆ. ಹೆಚ್ಚು ಕಡಿಮೆ ಒಂದು 80% ಹೇಳೋಕ್ಕಾಗೋದೇ ಇಲ್ಲ, 20% ಮಾತ್ರ ಹೇಳ್ತಾ ಇದ್ದೀನಿ ಅಷ್ಟೇ. ಸೊ ಈ ರೀತಿ ಕೆಟ್ಟ ದೃಷ್ಟಿಕೋನ ಇಟ್ಕೊಂಡಿರೋರಿದ್ದಾರೆ. ಪಂಚೇಂದ್ರಿಯಗಳನ್ನು, ಸ್ಥಾನಮಾನಗಳನ್ನು ಅರ್ಥ ಮಾಡ್ಕೊಳ್ದೇನೆ ಅವ್ರ ಪಾತ್ರಗಳನ್ನು ಅತ್ಯದ್ಭುತವಾಗಿ ನಿರ್ವಹಿಸ್ತಾನೆ ಈ ರೀತಿ ಮಾಡುವಂಥವ್ರು ಇದ್ದಾರೆ. ಅದಕ್ಕೆಲ್ಲ ಅತ್ಯದ್ಭುತವಾಗಿ ಕರ್ಮ ಸಿದ್ಧಾಂತದ ಪ್ರಕಾರ ಅದು ನಿಸರ್ಗ ಕೊಟ್ಟೆ ಕೊಡ್ತದೆ. ಬಟ್ ಆದರೂ ನಾನು ಹೇಳೋ ವಿಚಾರಗಳನ್ನು ನೀವೆಲ್ಲ ಅತ್ಯದ್ಭುತವಾಗಿ ಅರ್ಥ ಮಾಡಿಕೊಂಡ್ರೆ ಸಾಕು, ಅದು ಒಂದು ದಿವಸ ನಿಸರ್ಗನೇ ಅಳವಡಿಸ್ಕೊಳ್ಳೋದಕ್ಕೆ ದಾರಿ ಮಾಡಿಕೊಟ್ಬಿಡ್ತದೆ. ಅರ್ಥ ಮಾಡ್ಕೊಳ್ಳಿ, ಹೇಳೋದನ್ನೆಲ್ಲ ಅತ್ಯದ್ಭುತವಾಗಿ ಅರ್ಥ ಮಾಡ್ಕೊಳ್ಳಿ. ಅರ್ಥ ಆಗಲಿಲ್ಲ ಅಂದರೆ ಅಂತಿಮದಲ್ಲಿ ಕೇಳಿ, ನಾನೆಲ್ಲವನ್ನು ಬಿಡಿಸಿ ಬಿಡಿಸಿ ಹೇಳ್ತಾ ಇರ್ತೀನಿ. ನಿಮಗೆ ಅರ್ಥ ಆಗುವ ಮಟ್ಟದಲ್ಲಿ ಏನು ಉದಾಹರಣೆ ಕೊಡಬೇಕು, ಯಾವ ರೀತಿ ನಿಮಗೆ ವಿವರವಾಗಿ ತಿಳಿಸ್ಬೇಕು ಎಲ್ಲವನ್ನು ಹೇಳ್ತೀನಿ. ಓಕೆ, ಇದು ಮೂಲವಾಗಿ ನಾವು ತಿಳ್ಕೊಳ್ಳುವಂಥದ್ದು. ಮನುಷ್ಯ ಹುಟ್ಟಿದಾಗ್ಲಿಂದ ಸಾಯೋವರೆಗೂ ಬೇರೆ ಬೇರೆ ಪಾತ್ರಗಳಲ್ಲಿ ವಹಿಸ್ತಾ ಇರ್ತಾನೆ. ಅವನು ಹುಷಾರಿಲ್ಲದೆ ಇದ್ರೆ ರೋಗಿ ಪಾತ್ರ ವಹಿಸ್ತಾನೆ. ಚೆನ್ನಾಗಿ ಆರೋಗ್ಯವಾಗಿದ್ದಾಗ ಅವನು ಆರೋಗ್ಯವಂತ ಪಾತ್ರ ಅಂದರೆ ಯೋಗ ಟೀಚರ್. ಈಗ ಆರೋಗ್ಯದಲ್ಲಿ ನೆಕ್ಸ್ಟ್ ಲೆವೆಲ್ ಏನು, ಇವನು ಯೋಗ ಟೀಚರ್, ಯೋಗ ಮಾಡ್ತಾನೆ. ಯೋಗನಾದರೂ ಮಾಡಲಿ ಅಥವಾ ಯೋಗ ಟೀಚರ್ ಆಗಲಿ, ಇವನು ಯೋಗ ಶಿಕ್ಷಕ, ಇವನು ಜಿಮ್ ಟ್ರೈನರ್, ಇವನು ಬಾಡಿ ಬಿಲ್ಡರ್, ಇವನು ಪೈಲ್ವಾನ್. ಅದೊಂದು ಅವನ ಹೆಸರು ಬೇರೆ, ಬಟ್ ಆ ಪಾತ್ರ ಪೈಲ್ವಾನ್ ಅನ್ನೋ ಪಾತ್ರ ಉಪಯೋಗಿಸ್ತಾನೆ. ನನ್ನನ್ನು ಯಾರಾದರೂ ಪೈಲ್ವಾನ್ ಅಂತಾರೆ ಅನ್ನಲ್ಲ, ಬಟ್ ನಾನು ಅಷ್ಟು ಪುಷ್ಟವಾಗಿದ್ದರೆ ನನ್ನ ಪೈಲ್ವಾನ್ ಅಂತ. ಹಾಗಾಗಿ ಪೈಲ್ವಾನ್ ಅನ್ನೋ ಒಂದು ಪಾತ್ರ ಪ್ರತಿಯೊಂದು ಇಲ್ಲಿ ಪಾತ್ರಗಳನ್ನಾಗಿ ನಡೀತಾ ಇರ್ತದೆ. ಸಣ್ಣಕ್ಕೆ ಅವನಿಗೆ ನರ್ಪೇತ್ಲ ಅದೊಂದು ಪಾತ್ರ, ಡೊಮ್ಮ, ದಡಿಯ, ದಾಂಡಿಗ, ಏನೇನೋ ಹೆಸರುಗಳು ಕರೀತಾರೆ. ಇದೆಲ್ಲ ಒಂದು ಪಾತ್ರ. ದಪ್ಪಗವನು ಅದಕ್ಕೋಸ್ಕರ ಒಂದು ಡುಮ್ಮ ಅಂತ ಕರೀತಾವೆ, ದಡಿಯ ಅಂತ ಕರೀತಾವ್ರೆ, ದಾಂಡಿಗ ಅಂತ ಕರೀತಾವ್ರೆ. ಪರ್ಫೆಕ್ಟಾಗಿ ಅವನಪ್ಪ, ಅವನ ಹೈಟು ವೆಯ್ಟ್ ಸೂಪರ್, ಅವನು ಇದಕ್ಕೆ ಅವನ ಏಜ್ಗೆ ಸಖತ್ತಾಗವನೇ, ದೇಹ ಚೆನ್ನಾಗಿ ಮಾಡ್ಕೊಂಡು, ಅವನ ಆರೋಗ್ಯ ಚೆನ್ನಾಗಿ ಮಾಡ್ಕೊಂಡು, ಅವನ ಹೆಸರೇನೋ ಬೇರೆ, ಬಟ್ ಅದು ಪರ್ಫೆಕ್ಟ್ ಅಂತ ಕಟ್ಬಿಟ್ರು. ಯಾವುದು ಸಿನಿಮಾದಲ್ಲಿ ಮಿಸ್ಟರ್ ಪರ್ಫೆಕ್ಷನ್ ಅಂತ ಅಮೀರ್ ಖಾನ್ ಕರೀತಾರೆ, ಮಿಸ್ಟರ್ ಪರ್ಫೆಕ್ಷನಿಸ್ಟ್, ಪರ್ಫೆಕ್ಟ್ ಅವನೇ. ಪ್ರತಿಯೊಂದು ಪಾತ್ರಗಳನ್ನು ನಡೆಸ್ತ, ಕಪ್ಪುಗವನೇ, ಬೆಳ್ಳಗವನೇ, ಉದ್ದಗವನೇ, ಕುಳ್ಳಗವನೇ. ಸೊ ಅವನು ಆಫ್ರಿಕನ್ಸು, ಇವನು ಚೈನೀಸು, ಇವನು ಅಮೇರಿಕನ್ಸು, ಒಂದೊಂದು ದೇಶದ ರೂಪದಲ್ಲಿ ಕರೀತಾ ಇರ್ತಾರೆ. ಅವ್ರು ಇರುವಂಥ ವರ್ಣದ ರೂಪದಲ್ಲಿ ಕರೀತಾರೆ. ಅವನು ಮುಸ್ಲಿಮ್ಸು, ಇವನು ಹಿಂದೂ, ಇವನು ಕ್ರಿಶ್ಚಿಯನ್ಸು, ಅವ್ರು ಸಿಖ್ರು, ಇವರು ಸರ್ದಾರರು, ಅವರು ಲಾಮಗಳು. ಲಾಮ ಅಂದರೆ ಯಾರು? ಬೌದ್ಧಿಸಮ್. ಅವರು ಮೆರೂನ್ ಕಲರ್ ಬಟ್ಟೆ ಹಾಕಿರ್ತಾರೆ, ಅದಕ್ಕೆ ಲಾಮ ಅಂತ ಕರೀತಾರೆ. ಸೊ ಒಂದೊಂದು ಇಲ್ಲೆಲ್ಲ ವಿಭಜನೆ ಆಗ್ಬಿಟ್ಟೈತೆ. ಹಂಗಾಗಿರೋದ್ರಿಂದ ಪ್ರತಿಯೊಂದು ಕೂಡ ಇಲ್ಲೆಲ್ಲವೂ ಪಾತ್ರಗಳೇ, ಎಲ್ಲವೂ ಕೂಡ ವೇಷಧಾರಿಗಳೇ. ಅದು ವೇಷ ಹಾಕೊಂಬೇಕಾ ಗುರುಜಿ ಅಂತ ನಿನ್ನೆ ಕೇಳದ್ನಲ್ಲ, ಓನಯ್ಯ ವೇಷ ಹಾಕೊಳ್ಳೇಬೇಕು, ವೇಷ ಹಾಕೊಳ್ಳದೆ ಹೋದ್ರೆ ನಿನಗೆ ಬೆಲೆನೇ ಇಲ್ಲ. ಅಘೋರಿ ಅನ್ನೋ ವೇಷ ಹಾಕೋನೆ, ನಾಗಸಾಧು ಅನ್ನೋ ವೇಷ ಹಾಕೋನೆ, ಸಾಧು ಅನ್ನೋ ವೇಷ ಹಾಕೋನೆ, ಸನ್ಯಾಸಿ ಅನ್ನೋ ವೇಷ ಹಾಕೋನೆ, ಮಠಾಧೀಶ್ವರನ್ನೋ ವೇಷ ಹಾಕೋನೆ. ಏನು ಒಂದ ಎರಡ, ಎಲ್ಲವೂ ಕೂಡ ವೇಷಗಳೇ. ಇಲ್ಲೆಲ್ಲರೂ ವೇಷ ಧರಿಸಿದ್ರೆ ಮಾತ್ರ ಬದುಕಿದ್ಯಾ ಅಂತ ಅರ್ಥ. ವೇಷ ಧರಿಸ್ಲಿಲ್ಲ ಖಂಡಿತವಾಗಿ ನೀನು ಬದುಕಿಲ್ಲ, ಸತ್ತೋಗ್ಬಿಟ್ಟಿದ್ಯಾ ಅಂತ ಅರ್ಥ. ಯಾರು ವೇಷ ಧರಿಸದೇ ಇರೋಂಥವ್ರು ಅಂತಂದ್ರೆ ಸ್ಮಶಾನದಲ್ಲಿ ಮಲಗಿರ್ತಾರಲ್ಲ, ಇವರು ವೇಷಗಳನ್ನು ಧರಿಸಿಲ್ಲ, ಅವ್ರಿಗೆ ಯಾವುದು ಪಾತ್ರಗಳಿಲ್ಲ. ಐದೇ ಅಂತಿಮ ಪಾತ್ರ ಅಂತಾರೆ. ಅವನು ಸತ್ತ, ಹೆಣ, ಡೆಡ್ ಬಾಡಿ, ನೆಗೆದು ಬಿದ್ದ, ಶಿವನ ಪಾದ ಸೇರಿದ, ಏನೇನೋ ಹೇಳ್ತಾರೆ. ಅದು ಅಂತಿಮ ಪಾತ್ರ ಅಷ್ಟೇ, ಡೆಡ್ ಎಂಡ್ ಅದು. ಬಟ್ ಇಲ್ಲಿ ನಾವು ಬದುಕಬೇಕಂದ್ರೆ ವೇಷಗಳನ್ನು ಧರಿಸಲೇಬೇಕು. ಪ್ರತಿಯೊಬ್ಬ ಮನುಷ್ಯ ವೇಷ ಹಾಕಿರ್ತಾನೆ, ಅವನು ಒಪ್ಕೊಳ್ಳಿ ಒಪ್ಕೊಳ್ಳದೆ ಹೋಗಲಿ, ಅದು ವೇಷನೇ, ಅದು ಪಾತ್ರನೇ, ಅದು ಸ್ಥಾನಮಾನಗಳೇ. ನಾವು ಕರ್ಕೊಳ್ಳೋಂಥ ರೀತಿಗಳು ಬೇರೆ ಬೇರೆ, ಬಟ್ ಎಲ್ಲವೂ ಒಂದೇ ತಾಯಿ ಮಕ್ಕಳು. ಈ ಮೂರಲ್ಲಿ ಯಾವುದನ್ನು ಬೇಕಾದ್ರೂ ತಿಳ್ಕೊಳ್ಳಿ.